ನಮಸ್ಕಾರ ಸ್ನೇಹಿತರೆ, ಪ್ರಪಂಚದ ಅತ್ಯಂತ ದುಬಾರಿ ನಾಯಿ ಈಗ ಬೆಂಗಳೂರಿಗೆ ಬಂದಿದೆ. ಈ ನಾಯಿಯ ಬೆಲೆ ಎಷ್ಟು ಗೊತ್ತಾ? ಒಂದು ಸಾವಿರ ಅಲ್ಲ, ಹತ್ತು ಸಾವಿರ ಅಲ್ಲ, ಐವತ್ತು ಸಾವಿರ ಅಲ್ಲ, ಒಂದು ಲಕ್ಷ ಅಲ್ಲ, ಒಂದು ಕೋಟಿ ಅಲ್ಲ, ಬರೋಬ್ಬರಿ ಐವತ್ತು ಕೋಟಿ ರೂಪಾಯಿ. ಅಯ್ಯಪ್ಪ ದೇವ್ರೇ, ಐವತ್ತು ಕೋಟಿನ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಎಸ್, ನೀವು ಸರಿಯಾಗಿ ಕೇಳಿಸಿಕೊಂಡಿದ್ದೀರಾ. ಈ ನಾಯಿಯ ಬೆಲೆ ಐವತ್ತು ಕೋಟಿ. ಪ್ರಪಂಚದಲ್ಲಿಯೇ ಅತ್ಯಂತ ದುಬಾರಿ ನಾಯಿ ಅಂತ ಪರಿಗಣಿಸಲಾಗಿದೆ. ಈ ಐವತ್ತು ಕೋಟಿ ರೂಪಾಯಿ ನಾಯಿಯ ಮುಂದೆ ರೋಲ್ಸ್ ರಾಯ್ಸ್ ಕಾರ್ ಕೂಡ ಕಸಕ್ಕೆ ಸಮಾನ. ಹಾಗಾದ್ರೆ ಬನ್ನಿ, ಈ ನಾಯಿ ಯಾವುದು, ಈ ನಾಯಿನ ಖರೀದಿ ಮಾಡಿದವರು ಯಾರು, ಎಲ್ಲಾ ಮಾಹಿತಿ ಕೊಡ್ತಾನೆ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರೆಯಬೇಡಿ. ಗೂಗಲ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಎಲ್ಲಿ ನೋಡಿದ್ರೂ ಈ ನಾಯಿಯದ್ದೇ ಸುದ್ದಿ. ಗೂಗಲ್ಗೆ ಹೋಗಿ ಐವತ್ತು ಕೋಟಿ ನಾಯಿ ಅಂತ ಟೈಪ್ ಮಾಡಿ ಈ ನಾಯಿಯ ಸಂಪೂರ್ಣ ಲೇಟೆಸ್ಟ್ ಟ್ರೆಂಡಿಂಗ್ news ಬೇರೆ ಬರುತ್ತೆ. ಸ್ನೇಹಿತರೆ, ಪ್ರಪಂಚದಲ್ಲಿ ನಾಯಿಗೆ ಇರುವ ಮತ್ತೊಂದು ಹೆಸರು ನಿಯತ್ತು. ನಿಯತ್ತಿನ ಪದಕ್ಕೆ ಏಕೈಕ ಅರ್ಥ ಯಾವುದಪ್ಪ ಅಂತಂದರೆ ಅದೇ ನಾಯಿಗಳು. ತಿಂದ ಮನೆಗೆ ಯಾವತ್ತೂ ದ್ರೋಹ ಬಗೆಯದ ಏಕೈಕ ಒಂದು ಜೀವಿ ಇದೆ ಅಂತಂದರೆ ಅದೇ ನಾಯಿ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸವಿಯಲ್ಲಿ ನಡೆದ ಒಂದು ಅಧ್ಯಯನ ಮತ್ತು ಸಂಶೋಧನೆಯ ಪ್ರಕಾರ ಭಾರತ ದೇಶದಲ್ಲಿ ಮೂರು ಕೋಟಿ ಹತ್ತು ಲಕ್ಷಕ್ಕೂ ಹೆಚ್ಚು ಸಾಕು ನಾಯಿಗಳು ಇದೆ ಮತ್ತು ಆರು ಲಕ್ಷ ಬೀದಿ ಸಾಕು ನಾಯಿಗಳು ಕೂಡ ಇದೆ. ಇದ್ರ ಜೊತೆ ಇಪ್ಪತ್ತು ಲಕ್ಷ ಸಾಕು ಬೆಕ್ಕುಗಳು ಕೂಡ ಭಾರತ ದೇಶದಲ್ಲಿ ಇದೆ. ಇನ್ನು ಪ್ರಪಂಚಾದ್ಯಂತ ಲೆಕ್ಕ ಹಾಕಿದರೆ ನೂರು ಕೋಟಿ ಸಾಕು ನಾಯಿಗಳು ಇವೆ ಅಂತ ವರದಿ ಬಂದಿದೆ. ಪ್ರಪಂಚದಲ್ಲಿ ಇರುವ ನೂರು ಕೋಟಿ ಸಾಕು ನಾಯಿಗಳಲ್ಲಿ ಬೆಂಗಳೂರಿಗೆ ಬಂದಿರುವ ಐವತ್ತು ಕೋಟಿ ರೂಪಾಯಿ ಬೆಲೆ ಬಾಳುವ ವೂಲ್ಫ್ ಡಾಗ್ ನಾನೇ ನಂಬರ್ ಒನ್ ಅಂತ ಹೇಳ್ತಾ ಇದೆ. ಎಸ್, ಹೌದು ಸ್ನೇಹಿತರೆ, ಇಷ್ಟೊಂದು ಬೆಲೆ ಬಾಳುವ ನಾಯಿಯನ್ನು ಇಡೀ ಪ್ರಪಂಚ ಹಿಂದೆ ಎಲ್ಲೂ ನೋಡಿಲ್ಲ, ಮುಂದೆ ನೋಡ್ತೀವೋ ಗೊತ್ತಿಲ್ಲ, ಆದ್ರೆ ಈಗ ಮಾತ್ರ ನೋಡ್ತಾ ಇದ್ದೇವೆ. ಸ್ನೇಹಿತರೆ, ಬರೋಬ್ಬರಿ ಐವತ್ತು ಕೋಟಿ ರೂಪಾಯಿ ಕೊಟ್ಟು ನಾಯಿಯನ್ನು ಯಾರು ಖರೀದಿ ಮಾಡಿರೋದು ಬೆಂಗಳೂರಿನಲ್ಲಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇವರೇ ನೋಡಿ. ಇವರ ಹೆಸರು ಎಸ್ ಸತೀಶ್, ವಯಸ್ಸು ಐವತ್ತೊಂದು, ನಾಯಿಯ ಪಿತಾಮಹ ಅಂತ ಹೇಳಿದರೂ ತಪ್ಪಾಗಲ್ಲ. ಸತೀಶ್ ಅವರು ಐವತ್ತು ಕೋಟಿ ರೂಪಾಯಿ ಕೊಟ್ಟು ಈ ನಾಯಿಯನ್ನು ಖರೀದಿ ಮಾಡಿದ್ದಾರೆ. ವಿಡಿಯೋ ನೋಡುತ್ತಿರುವ ಯಾರು ನಾಯಿ ಪ್ರಿಯರಿದ್ದರೆ ಖಂಡಿತವಾಗಿಯೂ ಸತೀಶ್ ಅವರ ಬಗ್ಗೆ ಗೊತ್ತೇ ಇರುತ್ತೆ. ಭಾರತ ದೇಶದ ಪ್ರತಿ ಒಬ್ಬ ಸಾಕು ನಾಯಿ ಮಾಲೀಕರಿಗೆ ಎಸ್ ಸತೀಶ್ ಅವರು ಚಿರಪರಿಚಿತ. ಪ್ರಪಂಚದಲ್ಲಿಯೇ ಅತ್ಯಂತ ದುಬಾರಿ ನಾಯಿ ನಮ್ಮ ಕರ್ನಾಟಕದ ಬೆಂಗಳೂರಿನ ವ್ಯಕ್ತಿಯೊಬ್ಬರು ಸಾಕುತ್ತಾ ಇದ್ದಾರೆ ಅಂತಂದ್ರೆ ಖಂಡಿತವಾಗಿಯೂ ನಿಜವಾಗಿಯೂ ಹೆಮ್ಮೆಯ ವಿಚಾರ. ಸತೀಶ್ ಅವರು ಇಡೀ ಪ್ರಪಂಚವನ್ನು ಬೆಂಗಳೂರಿನ ಕಡೆ ತಿರುಗಿ ನೋಡುವಂತೆ ಮಾಡಿದ್ದಾರೆ. ಈ ನಾಯಿನ ಭಾರತ ದೇಶದ ಅತ್ಯಂತ ಶ್ರೀಮಂತ ವ್ಯಕ್ತಿ ಮುಖೇಶ್ ಅಂಬಾನಿ ಕೂಡ ಖರೀದಿ ಮಾಡೋದಕ್ಕೆ ಆಗಲ್ಲ ಬಿಡಿ. ಇಲ್ಲಾಂದಿದ್ರೆ ಯಾವತ್ತೋ ಖರೀದಿ ಮಾಡ್ಬಿಡ್ತಿದ್ರು, ಆದ್ರೆ ಆಗಿಲ್ಲ. ಸತೀಶ್ ಅವರು ಈ ನಾಯಿಗೆ ಕೊಟ್ಟಿರುವ ದುಡ್ಡು ಬರೋಬ್ಬರಿ five point seven million dollars. Bharat ದೇಶದ ರೂಪಾಯಿ ಲೆಕ್ಕದಲ್ಲಿ ಐವತ್ತು ಕೋಟಿ ರೂಪಾಯಿ ಆಗುತ್ತೆ. ಐವತ್ತು ಕೋಟಿ ರೂಪಾಯಿ ಒಂದು ನಾಯಿಗೆ ಕೊಟ್ಟಿದ್ದಾರೆ ಅಂತಂದ್ರೆ ನೆನೆಸ್ಕೊಂಡ್ರೆ ಮೈಯೆಲ್ಲ ಜುಮ್ಮನ್ನುತ್ತೆ. ಸತೀಶ್ ಅವರಿಗೆ ನಾಯಿ ಮೇಲೆ ಇರುವ ಒಂದು ಪ್ರೀತಿ ಬಹುಶಃ ಪ್ರಪಂಚದಲ್ಲಿ ಯಾರಿಗೂ ಕೂಡ ಇಲ್ಲ. ಸ್ನೇಹಿತರೆ, ಇದರ ಹೆಸರು ವೂಲ್ಫ್ ಡಾಗ್, ಆದರೆ ಇದರ ನಿಜವಾದ ಹೆಸರು ಕೆಡಬಾಂಬ್ ಒಕಾಮಿ ಅಂತ.
ಈ ಕೆಡ ಬಾಂಬ್ ಒಕಾಮಿ ತಳಿ ಪ್ರಪಂಚದಲ್ಲೇ ಇಷ್ಟು ದೊಡ್ಡ ಮಟ್ಟಕ್ಕೆ ಮೊದಲ ಬಾರಿ ಸೇಲ್ ಆಗಿರೋದು. ಈ ವೂಲ್ಫ್ ಡಾಗ್ ಕಾಡು ತೋಳ ಮತ್ತು ಕಕೇಶಿಯನ್ ಶೆಫರ್ಡ್ ನಡುವಿನ ಬ್ರೀಡ್ ಆಗಿದ್ದು, ಇದು ವಿಶ್ವದ ಅತ್ಯಂತ ದುಬಾರಿ ತೋಳ ನಾಯಿ ಅಂತಾನೆ ಫೇಮಸ್ ಆಗಿದೆ. ಸತೀಶ್ ಅವರು ಇದೇ ಫೆಬ್ರವರಿ ತಿಂಗಳಲ್ಲಿ ಬ್ರೋಕರ್ ಮೂಲಕ ಈ ನಾಯಿಯನ್ನು ಖರೀದಿ ಮಾಡಿದ್ದಾರೆ ಅಂತ ತಿಳಿದು ಬಂದಿದೆ. ವಿಶ್ವದ ಅಪರೂಪದ ಈ ವೂಲ್ಫ್ ಡಾಗ್ ಕೇವಲ ಎಂಟು ತಿಂಗಳ ಮರಿ, ಆದರೆ ನೋಡೋದಕ್ಕೆ ದೈತ್ಯ ನಾಯಿ ಇದ್ದ ಹಾಗೆ ಇದೆ. ಇದರ ತೂಕ ಎಪ್ಪತ್ತೈದು ಕೆಜಿ ಮತ್ತು ಎತ್ತರ ಮೂವತ್ತು ಇಂಚು ಇದೆ. ಈ ನಾಯಿ ಕೇವಲ ಎಂಟು ತಿಂಗಳ ಮರಿ, ನೋಡೋದಕ್ಕೆ ಈಗಲೇ ಹೀಗಿದೆ. ಮುಂಬರುವ ದಿನಗಳಲ್ಲಿ ಸಿಂಹನೇ ಮೀರಿಸುತ್ತೆ ಅನಿಸುತ್ತೆ. ಸ್ನೇಹಿತರೆ, ಸತೀಶ್ ಅವರು ಏನ್ ಹೇಳ್ತಾರೆ ಅಂತಂದ್ರೆ, ಇದು ಅತ್ಯಂತ ಅಪರೂಪದ ನಾಯಿ ತಳಿಯಾಗಿದ್ದು ತೋಳದಂತೆ ಕಾಣುತ್ತದೆ. ಈ ತಳಿಯನ್ನು ಇದುವರೆಗೂ ಜಗತ್ತಿನಲ್ಲಿ ಮಾರಾಟ ಮಾಡಲಾಗಿಲ್ಲ. ಈ ನಾಯಿಯನ್ನು ಅಮೆರಿಕದಲ್ಲಿ ಬ್ರೀಡ್ ಮಾಡಲಾಗಿದ್ದು, ಇದು ಎಕ್ಸ್ಟ್ರಾಡಿನರಿಗೆ ಮತ್ತೊಂದು ಉದಾಹರಣೆ. ನಾನು ನಾಯಿಗಳನ್ನು ತುಂಬಾ ಇಷ್ಟಪಡ್ತೇನೆ ಮತ್ತು ವಿಶಿಷ್ಟ ನಾಯಿಗಳನ್ನು ಹೊಂದಲು ಮತ್ತು ಅವುಗಳನ್ನು ಭಾರತಕ್ಕೆ ಪರಿಚಯಿಸಲು ಇಷ್ಟಪಡ್ತೇನೆ. ಹಾಗಾಗಿ ನಾನು ಈ ನಾಯಿಯನ್ನು ಖರೀದಿ ಮಾಡಲು ಐವತ್ತು ಕೋಟಿ ರೂಪಾಯಿಯನ್ನು ಇನ್ವೆಸ್ಟ್ ಮಾಡಿದ್ದೇನೆ ಅಂತ ಮೀಡಿಯಾದ ಮುಂದೆ ಹೇಳಿದ್ದಾರೆ. ಹಾಗಾದರೆ ಈ ನಾಯಿಯ ಪಿತಾಮಹ ಸತೀಶ್ ಅವರು ಯಾರು ಎಂದು ಕೇಳುವ ನಿಮ್ಮ ಪ್ರಶ್ನೆಗೆ ಉತ್ತರ ಕೂಡ ಇದೆ. ಸತೀಶ್ ಅವರು ಪ್ರಸ್ತುತ ತಮ್ಮ ಅಪರೂಪವಾದ ನಾಯಿಗಳನ್ನು ಪ್ರಾಣಿ ಪ್ರಿಯರಿಗೆ ಪ್ರದರ್ಶಿಸುವ ಮೂಲಕ ತಮ್ಮ ಜೀವನೋಪಾಯವನ್ನು ಗಳಿಸ್ತಾ ಇದ್ದಾರೆ. ಸ್ನೇಹಿತರೆ, news ಪೇಪರಲ್ಲಿ ಒಂದು ಆರ್ಟಿಕಲ್ ಪ್ರಕಾರ ಸತೀಶ್ ಅವರು ಏನ್ ಹೇಳಿದ್ದಾರೆ ಅಂತಂದ್ರೆ, ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳಲ್ಲಿ ಇವರ ನಾಯಿಯನ್ನು ಪ್ರದರ್ಶಿಸಲು ಎರಡೂವರೆ ಲಕ್ಷದಿಂದ ಹತ್ತು ಲಕ್ಷದವರೆಗೆ ಗಳಿಸ್ತೇವೆ ಅಂತ ಹೇಳಿದ್ದಾರಂತೆ. News ಪೇಪರ್ ಆರ್ಟಿಕಲ್ ಲಿಂಕ್ ಅನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೇನೆ. ಈ ವೂಲ್ಫ್ ಡಾಗ್ ಬಗ್ಗೆ ಸಾಕಷ್ಟು ಮಾಹಿತಿ ಸಿಗುತ್ತೆ. ಈ ನಾಯಿಗಳು ಅಪರೂಪವಾಗಿರುವುದರಿಂದ ನಾನು ಅವುಗಳ ಮೇಲೆ ಹಣ ಖರ್ಚು ಮಾಡಿದ್ದೇನೆ. ಇದಲ್ಲದೆ ಜನರು ಯಾವಾಗಲೂ ಅವುಗಳನ್ನು ನೋಡಲು ಕುತೂಹಲದಿಂದ ಇರುವುದರಿಂದ ನನಗೆ ಸಾಕಷ್ಟು ಹಣ ಸಿಗುತ್ತೆ. ಬರೀ ಇದಿಷ್ಟೇ ಅಲ್ಲ, ಸೆಲ್ಫಿ ಮತ್ತು ಚಿತ್ರಗಳನ್ನು ಕೂಡ ತೆಗೆದುಕೊಳ್ತಾರೆ. ಚಲನಚಿತ್ರ ಪ್ರದರ್ಶನದಲ್ಲಿ ನಾನು ಮತ್ತು ನನ್ನ ನಾಯಿ ಒಬ್ಬ ಹೀರೋಗಿಂತಲೂ ಹೆಚ್ಚು ಗಮನವನ್ನು ಪಡೆಯುತ್ತೇವೆ. ನಾನು ಮತ್ತು ನನ್ನ ನಾಯಿ ಇಬ್ಬರು ಕ್ರೌಡ್ ಪುಲ್ಲರ್ಸ್ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ಇವರ ಬಳಿ ಮತ್ತೊಂದು ವಿಶೇಷವಾದ ನಾಯಿ ಇದೆ. ಇದರ ಹೆಸರು ಚೌ ಚೌ. ಈ ನಾಯಿ ನೋಡೋದಕ್ಕೆ ರೆಡ್ ಪಾಂಡ ತರ ಇದೆ. ಸ್ನೇಹಿತರೆ, ಈ ಚೌ ಚೌ ನಾಯಿ ಪ್ರಪಂಚದಲ್ಲಿಯೇ ಅತ್ಯಂತ ಮುದ್ದು ಮುದ್ದಾದ ನಾಯಿ ಅಂತಾನೆ ಫೇಮಸ್ ಆಗಿದೆ. ಈ ಚೌ ಚೌ ನಾಯಿ ನೋಡೋದಕ್ಕೆ ಸಣ್ಣ ನಾಯಿ, ಆದರೆ ಕಡಿಮೆ ಬೆಲೆ ಅಲ್ಲ. ಎಷ್ಟಿರ್ಬೋದು ಯೋಚನೆ ಮಾಡಿ. ಬಹುಶಃ ನೀವು ಒಂದು ಹತ್ತು ಲಕ್ಷ, ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ ಅಂತ ಯೋಚನೆ ಮಾಡ್ತಾ ಇರ್ಬೋದು. ಆದರೆ ಈ ನಾಯಿಯ ಬೆಲೆ ಬರೋಬ್ಬರಿ ಇಪ್ಪತ್ತೆಂಟು ಕೋಟಿ ರೂಪಾಯಿ. ಇದು ಕೂಡ ಪ್ರಪಂಚದ ಎರಡನೇ ಅತಿ ದುಬಾರಿ ನಾಯಿ. ಈ ಎರಡನೇ ಅತಿ ದುಬಾರಿ ನಾಯಿ ಕೂಡ ಸತೀಶ್ ಅವರ ಬಳಿನೇ ಇದೆ. ಹಾಗಾಗಿ ಪ್ರತಿಯೊಬ್ಬರು ಏನು ಹೇಳ್ತಾರೆ ಗೊತ್ತಾ, ಪ್ರಪಂಚದಲ್ಲಿ ಮತ್ತೊಬ್ಬ ಸತೀಶ್ ಹುಟ್ಟೋಕೆ ಸಾಧ್ಯನೇ ಇಲ್ಲ, ಇವರೊಬ್ಬರೇ ಮಾಸ್ಟರ್ ಪೀಸ್ ಅಂತಾರೆ. ಈ ವೂಲ್ಫ್ ಡಾಗ್ ಯು ಎಸ್ ಅಲ್ಲಿ ಜನಿಸಿದ್ದು ಸರಿಸುಮಾರು ಎಂಟು ತಿಂಗಳ ವಯಸ್ಸು ಮತ್ತು ಪ್ರತಿದಿನ ಮೂರು ಕೆಜಿ ಮಾಂಸ ಬೇಕಂತೆ. ಸಾಧಾರಣ ಮಾಂಸ ಅಲ್ಲ ಸ್ನೇಹಿತರೆ, ಟಾಪ್ ಅಲ್ಲೇ ಟಾಪ್ ಕ್ವಾಲಿಟಿ ಮಾಂಸ. ಸತೀಶ್ ಅವರ ಬಳಿ ಎಷ್ಟು ನಾಯಿ ಇದೆ ಅಂತ ಗೊತ್ತಾದರೆ ಖಂಡಿತ ಶಾಕ್ ಆಗ್ತೀರಾ. ಇವರ ಬಳಿ ಇರೋದು ಒಂದಲ್ಲ, ಎರಡಲ್ಲ, ಹತ್ತಲ್ಲ, ಹದಿನೈದಲ್ಲ, ಇಪ್ಪತ್ತಲ್ಲ, ಬರೋಬ್ಬರಿ ನೂರೈವತ್ತಕ್ಕೆ ಹೆಚ್ಚು ತಳಿಗಳ ನಾಯಿ ಇವೆ. ಈ ನಾಯಿಗಳು ಬೆಂಗಳೂರಿನ ಏಳು ಎಕರೆ ಜಮೀನಿನಲ್ಲಿ ವಾಸಿಸುತ್ತವೆ ಮತ್ತು ಆರು ಜನ ಕೇರ್ ಟೇಕರ್ಗಳು ಇದ್ದಾರೆ ಅಂತ ಹೇಳಲಾಗಿದೆ. ನಾಯಿಗಳ ದೊಡ್ಡ ಆರ್ಮಿನೇ ಇವರ ಬಳಿ ಇದೆ ಅಂತ ಹೇಳಿದರೂ ತಪ್ಪಾಗಲ್ಲ. ನಾಯಿಗಳ ಬಗ್ಗೆ ಇವರಿಗೆ ಗೊತ್ತೇ ಇಲ್ಲದ ಮಾಹಿತಿ ಯಾವುದೂ ಇಲ್ಲ. ನಾಯಿಯ ಸಂಪೂರ್ಣ ಎ ಟು ಝೆಡ್ ಮಾಹಿತಿ ಇವರಿಗೆ ಗೊತ್ತು. ಸ್ನೇಹಿತರೆ, ಸತೀಶ್ ಅವರು ಈಗಿನ ಕಾಲದ ನಾಯಿಗಳ ರಾಜ ಅಂತ ಹೇಳಿದರೂ ತಪ್ಪಾಗಲ್ಲ. ಇದನ್ನೆಲ್ಲ ನೋಡ್ತಾ ಇದ್ರೆ ಸತೀಶ್ ಅವರು ನಾಯಿಗಳಿಗೋಸ್ಕರನೇ ಭೂಮಿ ಮೇಲೆ ಜನಿಸಿದ್ದಾರೆ ಅಂತ ಅನಿಸುತ್ತಾ ಇದೆ. ಸ್ನೇಹಿತರೆ, ಈ ವೂಲ್ಫ್ ಡಾಗ್ ಸಾಧಾರಣ ನಾಯಿ ಅಲ್ಲವೇ ಅಲ್ಲ, ತುಂಬಾ ಟೆರಿಫೈಯಿಂಗ್ ಮತ್ತು ಟೆರರ್ ನಾಯಿ. ಈ ನಾಯಿಗೆ ಸುಮ್ಮ ಸುಮ್ಮನೆ ಕೆಣಕೋಕೆ ಹೋಗಬಾರದು, ಇಷ್ಟನೂ ಆಗಲ್ಲ. ಒಂದು ಸಲ ಸಿಟ್ಟು ಬಂತು ಅಂತಂದ್ರೆ ಎದುರಾಳಿಗಳು ಫಿನಿಶ್, ಅಡ್ರೆಸ್ ಇಲ್ಲದೆ ಕಣ್ಮರೆ ಆಗ್ತಾರೆ. ಈ ನಾಯಿ ಎಷ್ಟು ಟೆರರೋ ಅಷ್ಟೇ ಫ್ರೆಂಡ್ಲಿ ಆಗಿ ಕೂಡ ಇರುತ್ತೆ. ಮಾಲೀಕನಿಗೆ ಅಪಾಯ ಆಗುತ್ತಿದೆ ಅಂತ ಗೊತ್ತಾದರೆ ಪ್ರಾಣ ಕೊಟ್ಟಾದರೂ ಕಾಪಾಡುವ ಒಂದು ಮನಸ್ಸು ಈ ನಾಯಿಗೆ ಇದೆ. ವೂಲ್ಫ್ ಡಾಗ್ ಮತ್ತು ಚೌಚೌ ಬಿಟ್ಟರೆ ಪ್ರಪಂಚದಲ್ಲಿ ಮತ್ತು ಯಾವ ನಾಯಿಗಳು ತುಂಬಾ ದುಬಾರಿ ಅಂತ ನೋಡೋದಾದ್ರೆ ಈ ನಾಯಿಯ ಹೆಸರು ಸಮಾಯಡ್. ಇದರ ಬೆಲೆ ಹತ್ತು ಕೋಟಿ ರೂಪಾಯಿ. ಈ ನಾಯಿ ಫ್ಯಾಮಿಲಿ ಫ್ರೆಂಡ್ಲಿ ನಾಯಿ. ಇದು ಟೆರರ್ ನಾಯಿ ಅಲ್ಲ. ಈ ನಾಯಿಯನ್ನು ನೋಡಿದ್ರೂ ಕೂಡ ಯಾರಿಗೂ ಹೆದರಿಕೆನೂ ಆಗೋದಿಲ್ಲ. ಈ ನಾಯಿಯ ಕೂದಲು ತುಂಬಾ ಬಿಳಿಯಾಗಿರುತ್ತೆ, ನೋಡಿದರೆ ಮಂಜು ಬಿದ್ದ ಹಾಗೆ ಇರುತ್ತೆ. ಈ ನಾಯಿಯ ಮೂಲ ರಷ್ಯಾ ದೇಶದ ಸೈಬೀರಿಯನ್ ಪ್ರದೇಶದ್ದು. ಈ ನಾಯಿಯ ಬೆಲೆ ಬರೋಬ್ಬರಿ ಹತ್ತು ಕೋಟಿ ರೂಪಾಯಿ. ಈ ನಾಯಿಯ ಹೆಸರು ಲೌಚಿನ್ ನಾಯಿ ಅಂತ. ಇದು ಯುರೋಪ್ ದೇಶದ ನಾಯಿ. ಇದಕ್ಕೆ ಮತ್ತೊಂದು ಹೆಸರಿದೆ, the little lion ಅಂತಾರೆ. ಯಾಕಪ್ಪ ಅಂತಂದ್ರೆ ಈ ನಾಯಿಯ ಮುಖ ಸಿಂಹವನ್ನು ಹೋಲುತ್ತೆ. ಈ ನಾಯಿಯ ತಳಿ ತುಂಬಾ ರೇರ್, ಸಿಕ್ಕರೂ ಸಿಗಬಹುದು, ಇಲ್ಲ ಅಂದ್ರೆ ಇಲ್ಲ. ಹಾಗಾಗಿ ಈ ನಾಯಿಯ ಬೆಲೆ ಒಂಬತ್ತು ಕೋಟಿ ರೂಪಾಯಿ. ಈ ದೈತ್ಯ ನಾಯಿಯ ಹೆಸರು ಟಿಬೆಟಿಯನ್ ಮಸ್ಟಿಫ್. ಈ ನಾಯಿ ಬಾಡಿಗಾರ್ಡ್ ಇದ್ದ ಹಾಗೆ ಸಾಕಿದ ಮಾಲೀಕನಿಗೆ ಯಾವುದೇ ತೊಂದರೆ ಆಗದಂತೆ ನೋಡಿಕೊಳ್ಳುತ್ತೆ. ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಈ ನಾಯಿ ತುಂಬಾ ಟೆರರ್, ಯಾವುದೇ ಕಾರಣಕ್ಕೂ ಹಗುರವಾಗಿ ತಗೊಳ್ಳೋ ಹಾಗಿಲ್ಲ. ಈ ಟಿಬೆಟಿಯನ್ ಮಸ್ಚಿಫ್ ನಾಯಿ ಚಿರತೆ ಮತ್ತು ಕರಡಿಯನ್ನು ಸೋಲಿಸುವ ಶಕ್ತಿ ಹೊಂದಿದೆ. ಈ ಟಿಬೆಟಿಯನ್ ಮಸ್ಚಿಫ್ ನಾಯಿಯ ಬೆಲೆ ಐದು ಕೋಟಿ ರೂಪಾಯಿ ಆಗುತ್ತೆ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ವಾ ಉದ್ದನೆ ಕೂದಲಿರುವ ಅಫ್ಘಾನ್ ಹೌಂಡ್, ಇದ್ರ ಬೆಲೆ ಬರೋಬ್ಬರಿ ಮೂರು ಕೋಟಿ ರೂಪಾಯಿ ಆಗುತ್ತೆ. ಇದು ಪ್ರಪಂಚದಲ್ಲೇ ಉದ್ದವಾದ ಸಿಲ್ಕ್ ಕೂದಲು ಹೊಂದಿರುವ ಏಕೈಕ ನಾಯಿ. ಈ ನಾಯಿಯ ಕೂದಲು ಸಾಕಷ್ಟು ಬಣ್ಣಗಳಲ್ಲಿ ಕೂಡ ಇರುತ್ತೆ. ಈ ನಾಯಿ ಅಫ್ಘಾನ್ ದೇಶದ ತಳಿ. ಪ್ರತಿ ತಿಂಗಳು ಇದರ ಕೂದಲು ಮೇಂಟೈನ್ ಮಾಡೋದಕ್ಕೆ ಲಕ್ಷ ಲಕ್ಷ ರೂಪಾಯಿ ಖರ್ಚಾಗುತ್ತೆ. ಸ್ನೇಹಿತರೆ, ಯಾರು ಕೂಡ ಕನಸಲ್ಲಿ ಯೋಚನೆ ಮಾಡೋಕ್ಕೂ ಸಾಧ್ಯವಿಲ್ಲ ಐವತ್ತು ಕೋಟಿ ರೂಪಾಯಿ ನಾಯಿ ಇದೆನಾ ಅಂತ. ಒಟ್ಟಿನಲ್ಲಿ ಕಲಿಯುಗದಲ್ಲಿ ಎಲ್ಲವೂ ಸಾಧ್ಯ ಮತ್ತು ಐವತ್ತು ಕೋಟಿ ರೂಪಾಯಿ ನಾಯಿ ನೋಡಿದ ನಮ್ಮೆಲ್ಲರ ಭಾಗ್ಯ. ಸ್ನೇಹಿತರೆ, ಬೆಂಗಳೂರಿಗೆ ಬಂದ ಐವತ್ತು ಕೋಟಿ ರೂಪಾಯಿ ಬೆಲೆ ಬಾಳುವ ನಾಯಿಯ ಬಗೆಗಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.